Hello guys, welcome to my channel. ಇವತ್ತು ನಾನು ನನ್ನ ವಿಡಿಯೋದಲ್ಲಿ ಕೂದಲು ಹೇಗೆ ದಟ್ಟವಾಗಿ ಹಾಗೆ ಉದ್ದವಾಗಿ ಬೆಳೆಯುತ್ತದೆ ಅಂತ ಹೇಳ್ಕೊಡ್ತೇನೆ. ಇವಾಗಂತೂ ಎಲ್ಲರದು ಒಂದೇ ಸ ಪ್ರಾಬ್ಲಮ್, ಅಯ್ಯೋ ತುಂಬ ಹೇರ್ ಫಾಲ್ ಆಗ್ತಿದೆ, ಕೂದಲು ಬೆ ದಟ್ಟವಾಗಿ ಬೆಳೀತಾ ಇಲ್ಲ ಅಂತ. ಅದಕ್ಕೆ ನಾನು ಒಂದು ಒಳ್ಳೆ ಟಿಪ್ಸನ್ನು ಹೇ ತಂದಿದ್ದೇನೆ ಇವತ್ತು ನಿಮಗಾಗಿ. ಸಿಂಪಲ್ಲಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟ್ಸ್ನಿಂದ ಈ ಎಣ್ಣೆಯನ್ನು ತಯಾರು ಮಾಡಿದರೆ ನಮ್ಮ ಹೇರ್ ಫಾಲ್ ಕೂಡ ಆಗೋದಿಲ್ಲ, ನಮ್ಮ ತಲೆಗೆ ಯಾವುದೇ ಕೂಡ ಪ್ರಾಬ್ಲಮ್ ಕೂಡ ಆಗೋದಿಲ್ಲ, ಕೂದಲು ಕೂಡ ಉದುರೋದನ್ನು ನಿಲ್ಲಿಸ್ಬೋದು, ತಲೆಯಲ್ಲಿರುವ ಹೊಟ್ಟು ಕೂಡ ಮಾಯವಾಗುತ್ತದೆ ಹಾಗೂ ನಮ್ಮ ಕೂದಲು ಉದ್ದವಾಗಿ ಬೆಳೆಯಲು ಕೂಡ ಸಹಾಯ ಮಾಡುತ್ತದೆ ಈ ಎಣ್ಣೆಯಿಂದ. ಹಾಗೆ ಹೀಗೆ ಮಸಾಜ್ ಕೂಡ ಮಾಡಿದರೆ ತುಂಬ ಚೆನ್ನಾಗಿ ಅನಿಸುತ್ತದೆ. ಮೊದಲು ನಾನು ಗ್ಯಾಸ್ ಮೇಲೆ ಒಂದು ಕಡಾಯನ್ನು, ಚಿಕ್ಕದಾದ ಕಡಾಯನ್ನು ಇಟ್ಟುಕೊಂಡಿದ್ದೇನೆ. ಹಾಗೆ ಗ್ಯಾಸ್ ಲೋ ಫ್ಲೇಮ್ನಲ್ಲಿ ಇಟ್ಕೋಬೇಕು. ವಾರದಲ್ಲಿ ಎರಡು ಮೂರು ಸಲ ಕೂಡ ಈ ಎಣ್ಣೆಯನ್ನು ನಾವು ಯೂಸ್ ಮಾಡ್ಕೋಬಹುದು. ಸ್ಟೋರ್ ಮಾಡಿ ಇಟ್ಕೊಂಡು ಕೂ ಇಟ್ಕೊಂಡ್ರೂ ಕೂಡ ಚೆನ್ನಾಗೇ ಇರುತ್ತದೆ. ಬನ್ನಿ ನೋಡೋಣ ಹೇಗೆ ಮಾಡಬಹುದು ಅಂತ. ಎಲ್ಲರ ಮನೆಯಲ್ಲೂ ಕೊಬ್ಬರಿ ಎಣ್ಣೆ ಅಂತೂ ಇದ್ದೇ ಇರುತ್ತದೆ. ಆ ಕೊಬ್ಬರಿ ಎಣ್ಣೆಯಿಂದ ಏನೇನು ಪ್ರಯೋಜನಗಳಾಗುತ್ತದೆ ಅಂತ ನಾನಿವತ್ತು ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ಒಂದು ಬೌಲ್ಗೆ ಕೊಬ್ಬರಿ ಎಣ್ಣೆಯನ್ನು ಹಾಕ್ಕೊಳ್ಳಿ. ನಮಗೆ ಎಷ್ಟು ಕೊಬ್ಬರಿ ಎಣ್ಣೆ ಬೇಕೋ ಅಷ್ಟು ಕೂಡ ಹಾಕೋಬಹುದು. ಈ ಎಣ್ಣೆಯನ್ನು ನಮಗೆ ಪದೇ ಪದೇ ಮಾಡೋದಕ್ಕಾಗಲಿಲ್ವ ಅಂದರೆ ಒಂದೇ ಸಲ ಮಾಡಿ ನಾವು ಸ್ಟೋರ್ ಕೂಡ ಮಾಡಿಟ್ಕೋಬೋದು ಒಂದು ಡಬ್ಬಿಯಲ್ಲಿ ತೆಗೆದು. ಮೊದಲು ನಾವು ಎಣ್ಣೆಯನ್ನು ಇಟ್ಕೊಂಡಿದ ಮೇಲೆ ಗ್ಯಾಸ್ನ ಲೋ ಫ್ಲೇಮಲ್ಲಿಟ್ಟು ಐದು ನಿಮಿಷ ಚೆನ್ನಾಗಿ ಇದನ್ನು ಕಾಯಿಸ್ಕೋಬೇಕು. ಆಮೇಲೆ ಎಲ್ಲರ ಮನೆಯಲ್ಲೂ ಈಸಿಯಾಗಿ ಸಿಗುವಂಥ ವೀಳ್ಯದೆಲೆ ವೀಳ್ಯದೆಲೆಯನ್ನು ನಾನು ಯೂಸ್ ಮಾಡ್ಕೋತಾ ಇದ್ದೇನೆ ಇಲ್ಲಿ. ವೀಳ್ಯದೆಲೆಯಿಂದ ತುಂಬಾ ಯೂಸಸ್ ಇದೆ ಗಾಯ್ಸ್. ಅದರಲ್ಲಂತೂ ತಲೆ ಕೂದಲು ಬೆಳವಣಿಗೆಯಲ್ಲಿ ಕೇಳಲೇಬೇಡಿ, ಅಷ್ಟು ದಟ್ಟವಾಗಿ ಕೂದಲು ಬೆಳೆಯುತ್ತದೆ. ನಾವು ಎಷ್ಟೇ ಟೆನ್ಷನ್ನಲ್ಲಿ ಇದ್ದರೂ ಕೂಡ ಕೇವಲ ಐದು ನಿಮಿಷಗಳ ಕಾಲ ಈ ಎಣ್ಣೆಯನ್ನು ಹಚ್ಚ ಹಚ್ಚಿ ಚೆನ್ನಾಗಿ ಮಸಾಜ್ ಮಾಡಿದರೆ ಸಾಕು, ನಮ್ಮ ಎಲ್ಲ ಟೆನ್ಷನ್ಗಳು ಕೂಡ ಮಾಯವಾಗುತ್ತದೆ. ಈಗ ನಮ್ಮ ಎಣ್ಣೆ ಚೆನ್ನಾಗಿ ಕಾಯ್ದಿದೆ ಗಾಯ್ಸ್, ನೀವೇ ನೋಡ್ಬೋದು. ಎಣ್ಣೆ ಕಾಯ್ದ ನಂತರ ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಆಫ್ ಮಾಡಿದ ನಂತರ ನಿಮಗೆ ತೋರಿಸಿದಂಥ ವೀಳ್ಯದೆಲೆಯನ್ನು ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು ಮೊದಲೇ. ಆ ವೀಳ್ಯದೆಲೆಯನ್ನು ಈ ಎಣ್ಣೆಯಲ್ಲಿ ಚೆನ್ನಾಗಿ ಹಾಕಬೇಕು. ಒಂದು ಸ್ಪೂನ್ನ ತಗೊಂಡು ಆ ಸ್ಪೂನ್ನ ಸಹಾಯದಿಂದ ನಾನು ಇದನ್ನು ಚೆನ್ನಾಗಿ ಕೈ ಆಡಿಸ್ತಾ ಇದ್ದೇನೆ. ಎಲ್ಲ ಎಲೆ ಕೂಡ ಚೆನ್ನಾಗಿ ಇದರೊಳಗೆ ಮಿಕ್ಸಪ್ ಆಗಬೇಕು, ಹಾ ಅಲ್ಲಿವರೆಗೂ ಕೈ ಆಡಿಸ್ತಾ ಇರಬೇಕು. ಕೊಬ್ಬರಿ ಎಣ್ಣೆಯಲ್ಲಿ ಎಲ್ ವೀಳ್ಯದೆಲೆಯಲ್ಲಿರುವ ಎಲ್ಲ ಪೋಷಕಾಂಶಗಳು ಇದರಲ್ಲಿ ಬಿಟ್ಕೊಳ್ಳುತ್ತೆ ಗಾಯ್ಸ್. ನೋಡಿ ಕಲರ್ ಕೂಡ ಹೇಗಾಗಿದೆ ಅಂತ ನೋಡಿ ಗಾಯ್ಸ್. ನಾವು ಗ್ಯಾಸ್ ಆಫ್ ಕೂಡ ಮಾಡಿದರೂ ಕೂಡ ಎಣ್ಣೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ ಅಂತ ನೀವೇ ನೋಡ್ಬೋದು. ಹಾಗೆ ಎಣ್ಣೆ ಕೂಡ ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಎಣ್ಣೆ ಚೆನ್ನಾಗಿ ಕಾಯ್ದ ನಂತರ ನಾವು ಒಂದು ಬೌಲ್ನ ತಗೊಳ್ಳೋಣ ಗಾಯ್ಸ್. ಆ ಬೌಲ್ನಲ್ಲಿ ನಾವು ಎಣ್ಣೆಯನ್ನು ಚೆನ್ನಾಗಿ ಶೋಧಿಸ್ಕೊಳ್ಳೋಣ. ನೋಡಿ, ಎಲ್ಲ ಎಲೆಯನ್ನು ಒಂದು ಸೈಡಿಗೆ ತಕ್ಕೊಂಡು ಹೀಗೆ ಎಣ್ಣೆಯನ್ನು ಬೌಲ್ಗೆ ಹಾಕ್ಕೊಳ್ಳೋಣ.
ಈ ಎಣ್ಣೆ ಸ್ಮೆಲ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ ಗಾಯ್ಸ್. ನೀವು ಕೂಡ ಒಂದ್ಸಲ ಆದರೂ ಟ್ರೈ ಮಾಡಿ ನೋಡಿ ನಿಮ್ಮ ಮನೆಯಲ್ಲಿ. ಆಮೇಲೆ ಈ ಎಣ್ಣೆ ತುಂಬ ಚೆನ್ನಾಗಿ ತಣ್ಣಗಾಗಲು ಬಿಡಬೇಕು ನಾವು ಮೊದಲು. ಎಣ್ಣೆ ತಣ್ಣಗಾದ ಮೇಲೆ ನಮ್ಮ ಹೇರ್ಸ್ಗೆ ಅಪ್ಲೈ ಮಾಡಿಕೊಂಡು ಚೆನ್ನಾಗಿ ಮಸಾಜ್ ಮಾಡಿ ನೋಡಿ ಗಾಯ್ಸ್. ನಿಮಗೂ ಕೂಡ ನನ್ನ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.